Without supporting any political party, we have to be unbiased. आणि कुठलंही पॉलिटिकल लीडर असलं तर आम्ही जाऊन समाजसाठी हात जोडून समाजचा डेव्हलपमेंटसाठी त्यांनाही आम्ही जाऊन रिक्वेस्ट करायला पाहिजे. असला मी ट्रस्ट करायचं आपल्याला. काय बोलू अजून आता, मला तरी शब्दच नाहीये. मी लई लिहून घेऊन आले लई, पण मला हे बघून काय बोलायला काय शब्दच नाहीये. खरंच एवढा आनंद झाले मी. आता जास्त बोलायला पण जात नाही, वेळ झालेला आहे. अजून लोक येणारे पण नाहीत, मला माहित नाही अजून कोण किती लोक येणार आहेत. पण मी उद्देश सोडून जास्त काय आज बोलणार नाहीये, का मला तरी पॉलिटिकल प्लॅटफॉर्म नाहीये. उद्देश एवढाच आहे, का मला तर पहिल्यांदा आम्ही एक ट्राय केलो, ಮೊದಲನೇ ಬಾರಿಗೆ ಒಂದು ಪ್ರಯತ್ನವನ್ನು ಮಾಡಿದ್ವಿ ನಾವು. ನಾವು ಇಷ್ಟು ಸಕ್ಸಸ್ಫುಲ್ ಆಗ್ತೀವಿ ಅನ್ಕೊಂಡಿರ್ಲಿಲ್ಲ. We never thought that we are going to be so successful. ಮುಂದೆ ಈ ಕಾರ್ಯಕ್ರಮ ನನಗೆ ತುಂಬಾ ಶಕ್ತಿಯನ್ನು ತಂದುಕೊಟ್ಟಿದೆ. ಇವತ್ತು ಪ್ರತಿಯೊಬ್ಬರು ತಾಯಂದ್ರು ತಾವಿಲ್ಲಿ ಏನ್ ಬಂದಿದ್ದೀರಿ, ಅಕ್ಕ ತಂಗಿಯಂದ್ರು ನೀವೇನ್ ಬಂದಿದ್ದೀರಿ, ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ಆಶೀರ್ವಾದ ಇರಲಿ. ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜೀಜಾಮಾತೆಯ ಟ್ರಸ್ಟ್ ಅನ್ನ ಉತ್ತರ Karnataka, ಹೈದರಾಬಾದ್ Karnataka ದಲ್ಲಿ ನಂಬರ್ 1 ಟ್ರಸ್ಟ್ ಆಗ್ಬೇಕು ಅಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ವಿಶೇಷವಾಗಿ ಹೆಣ್ಮಕ್ಳು ತಾವೆಲ್ಲ ಇಲ್ಲಿ ಏನ್ ಸೇರಿದ್ದೀರಿ, ನಾನು ತಿಂಗಳಿಗೆ ಒಂದ್ಸಲಿ ಬರ್ತೇನೆ, ಹಂತ ಹಂತವಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಾರಂಭ ಮಾಡೋಣ. ಇದು ಒಳ್ಳೆ ಬೆಳವಣಿಗೆ, ಇದು ಒಂದು ಒಳ್ಳೆ ಪ್ರಯತ್ನದಿಂದ ಇವತ್ತು ನಾವು ಇಷ್ಟು ಜನ ಸೇರಿದ್ದೇವೆ. ಇದು ಈ ಕಾರ್ಯಕ್ರಮ ಆದ ನಂತರ ನಾ ವೇದಿಕೆ ಮೇಲೆ ಇರ್ತೀನಿ, ನೀವು ಯಾರ್ಯಾರು ಬರ್ಬೋದು, ವಿಶೇಷವಾಗಿ ಹೆಣ್ಮಕ್ಳು ಯಾರನ್ನ ಬರಂಗಿದ್ರೆ ನಾನೇ ಅಲ್ಲೇ ಬಂದ್ಬಿಡ್ತೀನಿ ತಾಯಿ, ನೀವು ಬರ್ಬೇಡ್ರಿ. मीच तिकडे खाली येतो, हे कार्यक्रम संपल्यानंतर मीच तुमच्याकडे येतो, मी तुम्हाला येऊन काय म्हणतात मला धन्यवाद तिकडे येऊन द्यायचं आहे. मग का म्हणलं तर एवढा लोक तुम्ही आला, तुम्ही येऊन इथं येऊ नका, मीच खाली येऊन तुम्हाला सगळं धन्यवाद देतो. मी तिकडे खाली येतोय. काय म्हणताय, हा व्यासपीठवरचं फंक्शन संपलं तर करेक्ट आहे. मला शिकवायचं आहे मराठी, ते मॅडमला सांगितलं मी, नेक्स्ट टाइम मी तुमच्याकडे येतो, मला ते भाषण शिकवा. बोलायचं सवय पण भाषण करायला येत नाही, ते वर्डच येत नाही. ते जास्त बोलले की kannada मिक्स होते, Kannada मध्ये मराठी मिक्स होते, कधी कधी इंग्लिश पण मिक्स होते. मिक्स बरोबर आहे. माझं लग्न झालंय, बस रे, मुलं पण झाले. ವರ್ಷಕ್ಕೊಂದ್ ಮೇಳ ಅಲ್ಲ, 6 ತಿಂಗಳಿಗೆ ಒಂದ್ಸಲಿ ಮಾಡೋಣ. ಆದ್ರೆ ಮೇಳ ಮಾಡಿ ಜನ ಸೇರಿಸಿದ್ರೆ ಏನು ಉಪಯೋಗ ಇಲ್ಲ.
ನಾವು ಸೇರಿರ್ತಕ್ಕಂಥ ಉದ್ದೇಶ ನಮ್ಮ ಸಮಾಜದ ಬಡವರಿಗೆ ಅನುಕೂಲ ಆಗ್ಬೇಕು. ಇದು ಜನಸಂಖ್ಯೆ ತೋರಿಸಿ ಇದು ಯಾವುದೋ ರಾಜಕೀಯಕ್ಕಾಗಿ ಮಾಡ್ತಕ್ಕಂಥದ್ದಲ್ಲ ಇದು. Let us be very clear. ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಶಕ್ತಿ ಪ್ರದರ್ಶನ ಅಲ್ಲ ಇದು. ಇದೇನೋ ರಾಜಕೀಯವಾಗಿ ಶಕ್ತಿ ತೋರಿಸ್ತಕ್ಕಂಥ ಪ್ರದರ್ಶನ ಅಲ್ಲ, ಇದು ಮರಾಠ ಸಮಾಜದ ಒಗ್ಗಟ್ಟಿನ ಪ್ರದರ್ಶನ. ಈ ಒಗ್ಗಟ್ಟು ಮುಖಾಂತರ ನಮ್ಮ ಸಮಾಜದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕ್ ಪಂಚಾಯತ್ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ನಮ್ಮ ಸಮಾಜವನ್ನ ಸಂಘಟನೆ ಮಾಡಬೇಕು. ಈ ಸಮಾಜ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ Bidar ಜಿಲ್ಲೆ ಎಲ್ಲಾ ಧುರೀಣರು, ಎಲ್ಲಾ ಪಕ್ಷದ ರಾಜಕೀಯ ನಾಯಕಗಳು, ವಿಶೇಷವಾಗಿ ಉದ್ಯಮಿದಾರರು, ಟೀಚರ್ಗಳು, ವಕೀಲರು, ಡಾಕ್ಟರ್ಸ್ಗಳು, ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರು, ಡ್ರೈವರು, ಕ್ಲೀನರು, ಕಾರ್ಪೆಂಟರ್ಗಳು, ನಮ್ಮ ಅಕ್ಕ ತಂಗಿಯಂದರು ಹೊಲ್ದಾಗ ಹೋಗಿ ಕೆಲಸ ಮಾಡ್ತಕ್ಕಂಥವ್ರು, ಪ್ರತಿಯೊಬ್ಬರು ಇವತ್ತು ಕಷ್ಟದಿಂದ ನಾವಿಲ್ಲಿ ಇದ್ದೇವೆ. ನಮ್ಮ ಸಮಾಜವನ್ನು ಉಳಿಸಿದ್ದೇವೆ, ನಮ್ಮ ಸಮಾಜವನ್ನು ಇಲ್ಲಿವರೆಗೆ ನೀವು ಬೆಳೆಸಿದ್ದೇವೆ. ನಾವು ಮುಂದೆ ಯುವಕರಲ್ಲಿ, Bidar ನ ಮರಾಠ ಸಮಾಜದ ಎಲ್ಲ ಯುವಕರಲ್ಲಿ ಮನವಿ ಮಾಡಿಕೊಳ್ತೀನಿ, ನಮ್ಮ ವಿಚಾರದಲ್ಲಿ, ನಮ್ಮ ಸಮಾಜದಲ್ಲಿ ವಿಚಾರ ದೃಷ್ಟಿಕೋನ ಇರಬೇಕು. ಯುವಕರಲ್ಲಿ ಗಟ್ಟಿಯಾಗಿ ಹೇಳ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರಗಳನ್ನ ಓದ್ಕೊಳ್ಳಿ. ಛತ್ರಪತಿ ಶಿವಾಜಿ ಮಹಾರಾಜರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಆಲೋಚನೆ ಮಾಡ್ರಿ. ಶಾಹು ಮಹಾರಾಜರು ಏನು ಮಾಡಿದ್ರು, ಗಾಯಕ್ವಾಡ್ ಮಹಾರಾಜರು ಏನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ವಿಚಾರ, ಬಸವಣ್ಣ ಹೇಳಿರ್ತಕ್ಕಂಥ ವಿಚಾರನ್ನ ನಾವು ನಮ್ಮ ಮರಾಠ ಸಮಾಜದ ಯುವಕರ ಮುಖಾಂತರ ಇಡೀ Karnataka ರಾಜ್ಯಕ್ಕೆ ಒಯ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭಕ್ಕೆ ತಮ್ಮಲ್ಲಿ ಕಳಿ ಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಹಂಗಾಗಿ ಬಂಧುಗಳೇ, ಸಮಯದ ಅಭಾವ ಆಗಿದೆ ಬಹಳಷ್ಟು. ಇವತ್ತು ತಾಯಂದ್ರು, ಈ ಸಮಾಜದ ನಮ್ಮ ಮುಖಂಡರುಗಳು ಎಲ್ಲಾ ಗ್ರಾಮ ಪಂಚಾಯತಿಯಿಂದ ಸಗಳೆ ತುಮಿ ಕಿತಿ ಚಾರ್ ತಾಲೂಕೆ ಪಾಂಚ್ ತಾಲೂಕ್, 5 ತಾಲೂಕಿನಿಂದ ಪ್ರತಿಯೊಬ್ಬರು ನಮ್ಮ ಸಮಾಜದ ಮುಖಂಡರುಗಳು, ಯುವಕರು, ಯುವ ನಾಯಕರು, ಬಿಜೆಪಿ, ಜೆಡಿಎಸ್, Congress ಎಲ್ಲ ಒಂದು ಸೈಡಿಗೆ ಇಟ್ಟು ಎಲ್ಲ ಅದನ್ನೆಲ್ಲ ಯಾವುದು ಮನಸ್ತಾಪ ಇಲ್ಲಾರಂಗೆ ಪ್ರತಿಯೊಬ್ಬರು ಇವತ್ತು ನಾನು ಮರಾಠ, ನಾನು ಮರಾಠಿ, ಮರಾಠ ಸಮಾಜವನ್ನು ಕಟ್ಟಬೇಕು, ನಾವು Karnataka ಮರಾಠಿಗರು, ನಾವು ಕನ್ನಡಿಗರ ಮರಾಠಿಗರು ಅಂತಕ್ಕಂಥದ್ದು ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ. ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶ ನಮ್ಮೆಲ್ಲರದು, ಈ ದೇಶ ಪ್ರತಿಯೊಬ್ಬರದಿದೆ, ಈ ನಾಡು, ಈ ರಾಜ್ಯ ಎಲ್ಲರದಿದೆ. ಈ ನಾಡಿನಲ್ಲಿ Karnataka ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಈ ಮಣ್ಣಿಗೆ ನಾವು ಋಣ ಇರ್ಬೇಕು, ಈ ಮಣ್ಣಿಗೆ ನಮ್ದು ಋಣ ಇದೆ. ಇಡೀ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತ ಇರಲಿಲ್ಲ. ತಂಜಾವರ್, ಗುಜರಾತ್, ರಾಜಸ್ಥಾನ್, Karnataka, Tamil Nadu, Orissa, Delhi, ಬೆಂಗಾಲ್ ಎಲ್ಲ ರಾಜ್ಯಗಳಲ್ಲಿ ಈ ದೇಶದಲ್ಲಿ ಮರಾಠದ ಆಡಳಿಕೆ ಆಗಿದೆ. ಇವತ್ತು ಇತಿಹಾಸ ಬಗ್ಗೆ ನಾವು ಮಾತನಾಡೋದು ಬೇಡ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಮರಾಠ ಸಮಾಜವನ್ನ ಕಟ್ಟತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಸಮಾಜದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲಾ ಮರಾಠ ಸಮಾಜದ ಯುವಕರನ್ನ, ಹಿರಿಯರನ್ನ, ಅಕ್ಕ ತಂಗಿಯರನ್ನ, ತಾಯರನ್ನ ವಂದಿಸಿ ನಿಮ್ಮೆಲ್ಲರ ಆಶೀರ್ವಾದ ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.